ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಭಾಗ್ಯ ಶ್ರೇಷ್ಠ ಮನೆಗೆ ಹೋಗೇ ಬಿಟ್ರ. ಅಜ್ಜಿ ಶ್ರೇಷ್ಠ ಓನರ್ ಅನ್ನೋ ಸತ್ಯ ಗೊತ್ತಾಗೋದ್ರ ಜೊತೆಗೆ ಹೊಸ ಪಾತ್ರಧಾರಿಯ ಎಂಟ್ರಿ ಆಗ್ತದೆ. ಯಾರದು? ಈ ಕಡೆ ಶ್ರೇಷ್ಠಗೆ ಎಂತೆಂಥ ಟಾರ್ಚರ್ ಕೊಟ್ಬಿಟ್ರು ಶ್ರೇಷ್ಠಗೆ ಇವರು ಎಲ್ಲ ಕೂಡ ನಾಟಕ ಮಾಡ್ತಿದ್ದಾರೆ ಅನ್ನೋ ಸತ್ಯ ಗೊತ್ತೇ ಆಗೋಯ್ತಾ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಇನ್ನು ಎಷ್ಟೊತ್ತು ಈ ರೀತಿ ಮಾಡೋದು ಅಂತ ಹೇಳಿ ಹಿತ್ತಾಗೆ ಅನ್ನಿಸ್ತದೆ. Because ತುಂಬ ಹೊತ್ತು ಈ ರೀತಿ ಮಾಡೋದು ಕಷ್ಟ ಆಗುತ್ತೆ, ತುಂಬ ಹೊತ್ತು ಮೇಂಟೈನ್ ಮಾಡೋಕ್ಕಾಗಲ್ಲ. ಆಮೇಲೆ ಶ್ರೇಷ್ಠಗೆ ಡೌಟ್ ಬರುತ್ತೆ, ಇನ್ನೂ ಕೂಡ ಭಾಗ್ಯ ಬರಲೇ ಇಲ್ವಲ್ಲ ಅಂತ ಪುರುಷನ ಕೇಳ್ತಿದ್ರೆ ನಾನು ಕೂಡ ಆಗಲೇ ಕಾಲ್ ಮಾಡಿದ್ದೆ, ಅಕ್ಕ ಹೊರಟಿದ್ಲಂತೆ ಅಂತ ಹೇಳ್ತಾರೆ. ಜೊತೆಗೆ ಕಾಲ್ ಮಾಡಿ ಕೇಳು ಎಲ್ಲಿ ಬರ್ತಿದ್ದಾರೆ ಅಂತ ಗೊತ್ತಾಗುತ್ತೆ ಅಂತ ಹಿತ ಹೇಳೋದಕ್ಕೆ ಕಾಲ್ ಮಾಡಿದ್ರೆ ಖಂಡಿತ ಆ ಕಡೆಯಿಂದ ನನ್ನೇ ಬೈತಾಳೆ ಬೈತಾಳಷ್ಟೇ ಖಂಡಿತ. ಕಾಲ್ ಅಂತೂ ನಾನಂತೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದಾಗ ಸರಿ ಆಯಿತು ನಾನು ಮಾಡ್ತೀನಿ ಅಂತ ಹಿತ ಹೇಳ್ತಾರೆ. ಜೊತೆಗೆ ಹೇಗಪ್ಪ ಕಾಲ್ ಮಾಡೋದು, ಇಲ್ಲಿ ಶ್ರೇಷ್ಠ ಇದ್ದಾಳಲ್ಲ ಹೇಗೆ ಮಾಡ್ಲಿಕ್ಕೆ ಆಗುತ್ತೆ ಅಂತದಾಗೆ ಈ ಕಡೆ ಶ್ರೇಷ್ಠಗೆ ಮುಖಕ್ಕೆ ಬೂದಿ ಹಚ್ಚಿದ್ರು. ಜೊತೆಗೆ ಇಲ್ಲಿ ಹಿತ ತಮಗೆ ಒಂದು ಸ್ಪೇಸ್ನ ತಗೊಂಡಿದ್ದೆ, ಆ ಒಂದು ಸ್ಪೇಸಲ್ಲಿ ಭಾಗ್ಯಕ್ಕೆ ಕಾಲ್ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಅದೇ ರೀತಿ ಈ ಕಡೆ ಶ್ರೇಷ್ಠ ಯಾವಾಗ ಇದೆಲ್ಲವನ್ನ ಕೂಡ ನಾನು ನಂಬೋದಿಲ್ಲ ಹಾಗೆ ಹೀಗೆ ಅಂತ ಹೇಳೋಕೆ ಶುರು ಮಾಡಿದ್ಲು. ಶುರು ಮಾಡ್ತಿದ್ದಾಗ ಈ ಕಡೆ ಶ್ರೇಷ್ಠನ ಹೇಗಾದರೂ ಮಾಡಿ ಬಗ್ಬಡಿಸಿ ಈ ಕಡೆ ಭಾಗ್ಯ ಹತ್ರ ಮಾತಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಅದಕ್ಕೋಸ್ಕರ ಕಣ್ಣಿಗೆ ಬಟ್ಟೆ ಕಟ್ಟಿ ಅಂತ ಹೇಳ್ತಿದ್ದಾಗ ಯಾವ ಕಣ್ಣಿಗೆ ಬಟ್ಟೆ ಕಟ್ಟೋದು, ಏನೂ ಇಲ್ಲ ಅಂತೂ ಇಲ್ಲ, ನನ್ಗೆ ಯಾವ ಬಟ್ಟೆನೂ ಕಟ್ಬಿಡಿ, ನಾನಲ್ಲಿ ಇರೋದಿಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು, ಇರೋದಿಲ್ವಾ? ಅಬ್ಬಬ್ಬ ಇರೋದಿಲ್ಲ ಅಂದರೆ ಏನು ಅರ್ಥ? ಸುಮ್ಮನೆ ಗುರುಗಳು ಹೇಳೋದನ್ನೆಲ್ಲ ಕೇಳು, ಆಮೇಲೆ ಒಂದಕ್ಕೆ ಹೋಗಿ ಎರಡು ಆಗ್ಬಿಡುತ್ತೆ ಅಂತಿದ್ದಾರೆ. ಈ ಕಡೆ ಹಿತ ಅಂತೂ ನಿನ್ನ ಪ್ರಾಬ್ಲಮ್ಸ್ ಎಲ್ಲ ಸೊಲ್ಯೂಷನ್ಗೆ, ನಿಮ್ಮ ಪ್ರಾಬ್ಲಮ್ಸ್ಗೆಲ್ಲ ಸೊಲ್ಯೂಷನ್ ಸಿಗಬೇಕು ಅಂದರೆ ನಾವು ಹೇಳ್ದಾಗೆ ಕೇಳಲೇಬೇಕು, ಇಲ್ಲ ಅಂದರೆ ನಿನ್ನ ಸಮಸ್ಯೆಗಳು ದುಪ್ಪಟ್ಟಾಗುತ್ತೆ, ಆಮೇಲೆ ನೀನು ಬಾಳೆ ಗಿಡದ ಜೊತೆ ಮದುವೆ ಆಗಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಏನು ಈ ಕಡೆ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಅಡ್ಡ ಕರ್ದ್ರಿಲಿ ಅಂತ ಯೋಚನೆ ಮಾಡ್ತಿ ಯೋಚನೆ ಮಾಡ್ತಿರೋ ಶ್ರೇಷ್ಠ ಇನ್ನೇನು ಸರಿ ಆಯಿತು ಅಂತ ಒಪ್ಕೋತಾಳೆ. ತಕ್ಷಣ ಬಟ್ಟೆ ಕಟ್ಟಲಾಗುತ್ತೆ ಈ ಕಡೆ ಶ್ರೇಷ್ಠಗೆ. ತದನಂತರ ಆ ಕಡೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾರೆ ಭಾಗ್ಯ. ಅಜ್ಜಿನ ಅಜ್ಜಿಗೆ ಟ್ರೀಟ್ಮೆಂಟ್ ಮಾಡಲಾಗತ್ತೆ, ಡಾಕ್ಟರ್ ಟ್ರೀಟ್ಮೆಂಟ್ ಮಾಡ್ತಾರೆ. ಟ್ರೀಟ್ಮೆಂಟ್ ಮಾಡ್ತಿದ್ದಾಗೆ ಒಂದಷ್ಟು ಪ್ರಿಸ್ಕ್ರಿಪ್ಷನ್ಸ್ನ ಬರೆದು ಕೊಡ್ತಾರೆ. ನೋಡಿ ನಿಮ್ಮ ಅಮ್ಮಂಗೆ ಎಲ್ಲ ರೀತಿ ಫಸ್ಟ್ ಏಡ್ ಮಾಡಿದ್ದೀವಿ, ಸ್ವಲ್ಪ ರೆಸ್ಟ್ ಬೇಕಾಗುತ್ತೆ, ಈ ಒಂದು ಮೆಡಿಸಿನ್ಸ್ನ ಕೊಡಿಸಿ ಅಂತ ಹೇಳಿದಾಗ ಅಯ್ಯೋ ಈ ಹುಡುಗಿ ನನ್ನ ಮಗಳಲ್ಲ ಅಮ್ಮ ಅಂತ ಹೇಳ್ತಾರೆ. ಹೌದು ಇವ್ರು ನನ್ನಮ್ಮ ಅಲ್ಲ ಅಂತ ಹೇಳ್ತಾರೆ. ಜೊತೆಗೆ ದಾರಿ ಮಧ್ಯದಲ್ಲಿ ನಾನು ಪೆಟ್ಟಾಗಿ ಬಿದ್ದಿರಬೇಕಿದ್ರೆ ಕರ್ಕೊಂಡು ಬಂದು ಸೇರಿಸ್ತು ಈ ಹುಡುಗಿ ಅಂತ ಹೇಳ್ತಿದ್ದಾರೆ. ಸಾರಿ ನಿಮ್ಮ ಅಮ್ಮ ಅಂತ ಅನ್ಕೊಂಬಿಟ್ಟೆ ಅಂತ ಡಾಕ್ಟರ್ ಹೇಳಿದ್ದಕ್ಕೆ ಅವ್ರು ನನ್ನ ಅಮ್ಮನ ಥರಾನೇ, ಅದರಲ್ಲಿ ಏನಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ಜೊತೆಗೆ ಅಜ್ಜಿ ನಿಮ್ಗೇನೂ ಕೂಡ ಅಷ್ಟಾಗಿ ಆಗಿಲ್ಲ, ಆದರೆ ನೀವು ರೆಸ್ಟ್ ತೊಗೋಬೇಕು, ರೆಸ್ಟ್ ತೊಗೊಳ್ಬೇಕು. ರೆಸ್ಟ್ ತೊಗೊಳ್ದೇ ಇದ್ದರೆ ಖಂಡಿತ ಇದು ಮೇಜರಾಗಿ ಪ್ರಾಬ್ಲಮ್ ಆಗುತ್ತೆ. ಅದೆಲ್ಲ ಗಾಯ ಮಾಯಬೇಕು, ಎಲ್ಲ ಕೂಡ ಆಗಬೇಕು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾರೆ. ಜೊತೆಗೆ ಪ್ರಿಸ್ಕ್ರಿಪ್ ಪ್ರಿಸ್ಕ್ರಿಪ್ಷನ್ನ ಕೊಟ್ಟು ದುಡ್ಡು ಎಷ್ಟು ಆಯಿತು ಅಂದಾಗ ಮುನ್ನೂರ ಐವತ್ತು ರೂಪಾಯಿ ಅಂತಾರೆ. ಇಲ್ಲಿ ಅಜ್ಜಿ ಕೂಡ ಕೊಡೋಕೆ ಹೋಗ್ತದಾಗೆ ಭಾಗ್ಯನೇ ಕೊಡ್ತಾರೆ ಅಂತ ನೋಡಿ ಅಜ್ಜಿ ಖುಷಿ ಆಗ್ತದೆ. ಯಾರೂ ಬೀದಿಲಿ ಹೋಗೋರಿಗೆ ಇಷ್ಟು ಮಟ್ಟಿಗೆ ಹುಡುಗಿ ಟ್ರೀಟ್ ಮಾಡ್ತಾಳೆ ಅಂದರೆ ಈ ಹುಡುಗಿ ಮನಸ್ಥಿತಿ ಹೇಗಿರ್ಬೋದು ಅಂತ. ನಂತರ ಈ ಕಡೆ ಅಜ್ಜಿನ ಕರ್ಕೊಂಡು ಬರ್ತಾರೆ. ನಡೀರಿ ಅಜ್ಜಿ ಮನೆಗೆ ಹೋಗೋಣ ಅಂದಾಗ, ಬೇಡಮ್ಮ, ನನ್ನಿಂದ ನಿಮಗೆ ತುಂಬಾ ತೊಂದರೆ ಆಗಿದೆ, ಮತ್ತಷ್ಟು ನಿಮಗೆ ತೊಂದರೆ ಕೊಡೋದಕ್ಕೆ ಇಷ್ಟ ಇಲ್ಲ ಅಂದಾಗ, ಏನು ಅಜ್ಜಿ ಮಾತಾಡ್ತಿದ್ರ ಈ ರೀತಿ, ನಾನು ನಿಮ್ಮನ್ನು ಮನೆಗೆ ಕರ್ಕೊಂಡು ಹೋಗದೆ ಹಾಗೆ ಹೋಗ್ಬಿಟ್ರೆ ಖಂಡಿತ ನಂಗೆ ತೊಂದರೆ ಆಗುತ್ತೆ, ಎಷ್ಟು ಸುಸ್ತಾಗಿದ್ದೀರಾ, ಖಂಡಿತ ನಾನು ನಿಮ್ಮನ್ನು ಮನೆಗೆ ಡ್ರಾಪ್ ಮಾಡಲೇಬೇಕು, ಹೋಗೋಣ ಅಣ್ಣ ಅಂತ ಹೇಳಿದಾಗ ಸರಿ ಆಯಿತು ಅಕ್ಕ ಅಂತ ಹೇಳ್ತಾರೆ. ನಂತರ ಆಟೋ ಡ್ರೈವರ್ ಮತ್ತು ಭಾಗ್ಯ ಇಬ್ಬರು ಕೂಡ ಅಜ್ಜಿನ ಅವರ ಮನೆಗೆ ಕರ್ಕೊಂಡು ಬರ್ತಾರೆ. ಭಾಗ್ಯಗೆ ಮನೆ ನೋಡ್ತಿದ್ದಾಗೆ ಶಾಕ್ ಆಗ್ತದೆ. Because ಅದು ಬೇರೆ ಯಾರ ಮನೆಯೂ ಅಲ್ಲ, ಶ್ರೇಷ್ಠ ಮನೆ ಆಗಿದೆ. ಅಜ್ಜಿ ನಿಜವಾಗ್ಲೂ ಇದು ನಿಮ್ಮದೇ ಮನೆನಾ ಅಂತ ಕೇಳ್ತಿದ್ರೆ, ಹೌದಮ್ಮ, ಯಾಕೆ ಇದು ನಂದೇ ಮನೆ ಅಂತ ಹೇಳ್ತಿದ್ದಾರೆ. ನನಗೆ ಗೊತ್ತಿರೋರೊಬ್ರು ಇಲ್ಲಿದ್ದಾರೆ ಅಂದಾಗ ಯಾರು ಅದು ಶ್ರೇಷ್ಠನ ಅಂತ ಕೇಳ್ತಿದ್ದಾರೆ. ಹೌದು ಶ್ರೇಷ್ಠ ಅಂತ ತುಂಬ ಮುಖ ಮುರ್ಕೊಳ್ಳುತ್ತೀರ ಮಾತನ್ನ ಹೇಳ್ತಾರೆ ಭಾಗ್ಯ ಅವ್ರಿಗೆ. ಅವ್ರಿಗೆ ಶ್ರೇಷ್ಠ ಕಂಡ್ರೆ ಆಗೋದಿಲ್ಲ. ನಂತರ ಈ ಕಡೆ ಅಜ್ಜಿ ಹೋಗಿ ನಾನು ಹೊರಡ್ತೀನಿ ಅಂದಾಗ, ಏನಮ್ಮ ನೀನು ಕಾಫಿ ಕುಡಿದೆ ಕಳ್ಸೋಕ್ಕಾಗತ್ತಾ ಬಾ ಅಂತ ಹೇಳಿ ಹಠ ಮಾಡಿ ಭಾಗ್ಯ ಅವ್ರನ್ನ ಒಳಗಡೆ ಕರ್ಕೊಂಡು ಹೋಗ್ತಿದ್ದಾರೆ. ಅಷ್ಟರಲ್ಲಿ ಅವರ ಯಜಮಾನರು ಬರ್ತಾರೆ. ತದನಂತರ ಈ ಕಡೆ ಬಟ್ಟೆ ಕಟ್ಟಿದಂತಹ ಹಿತ ಈ ಕಡೆ ಒಂದು ಮಂತ್ರನ ಹೇಳ್ಕೊಡ್ತಾರೆ, ಮಂತ್ರವಾದಿ ಮಂತ್ರನ ಅದನ್ನು ಹೇಳ್ತಾ ಇರಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲ ಏನು ಇಂಥ ಮಂತ್ರ ಎಲ್ಲ ಹೇಳೋದಾ, ಯಾರು ಹೇಳ್ಕೊಡ್ತಾರೆ ಅಂದಾಗ, ಇದು ಸ್ವಾಮೀಜಿ ಹೇಳ್ಕೊಡ್ತಿರೋ ಮಂತ್ರ, ಆ ರೀತಿ ಎಲ್ಲ ಹೇಳ್ಬಾರ್ದು ಶ್ರೇಷ್ಠ, ಹೇಳ್ಬಿಡು ಈ ಮಂತ್ರನ, ಸ್ವಾಹ ಓಂ ಧುಮ್ ಬ ಸ್ವಾಹ ಅಂತ ಏನೋ ಒಂದು ಮಂತ್ರನ ಹೇಳ್ಕೊಡ್ತಾರೆ. ಕಣ್ಮುಚ್ಚಿದ್ದಾರೆ. ಈ ಕಡೆ ಅದೇ ಮಂತ್ರನ ಹೇಳ್ಬೇಕಿದೆ. ಈ ಕಡೆ ಪೂಜಾ ಮತ್ತು ಸುಂದರಿ ಅವರು ಬಿಗ್ಗಿಯಾಗಿ ಇಟ್ಕೊಂಡ್ಬಿಟ್ಟಿದ್ದಾರೆ ಶ್ರೇಷ್ಠನ, because ಬಟ್ಟೆ ತೆಗೆದ್ರೆ ಗೊತ್ತಾಗ್ಬಿಡುತ್ತೆ ಅಂತ. Because ಇಲ್ಲಿ ಹಿತ ಫೋನ್ನ ತೊಗೊಂಡು ಭಾಗ್ಯಗೆ ಕಾಲ್ ಮಾಡೋಕೆ ಹೋಗಿದ್ದಾರೆ. ಕಾಲ್ ಮಾಡ್ತಿದ್ದಾಗೆ ಆ ಕಡೆ ತಾನು ಹೊರಗಡೆ ಇರೋದಾಗೆ ಹೇಳ್ತಾರೆ. ಜೊತೆಗೆ ಎಲ್ಲ ಮನೇಲಿ ಚೆನ್ನಾಗಿದ್ದಾರೆ ಹಾಗೆ ಹೀಗೆ ಅಂತಲೇ ಹಿತ ಮಾತು ಶುರು ಮಾಡ್ತಾರೆ. ಎಲ್ಲ ಚೆನ್ನಾಗಿದ್ದಾರೆ, ನಾನು ಹೊರಗಡೆ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮ ತಂಗಿ ಪೂಜಾ ಹೇಗಿದ್ದಾರೆ ಅಂದಾಗ, ಅಯ್ಯೋ ಅವಳನ್ನೇ ನೋಡೋದಕ್ಕೆ ಅಂತ ಆಚೆ ಬಂದೆ, ಆದರೆ ಏನು ಮಾಡೋದು, ಇಲ್ಲಿ ಯಾರೋ ಪಾಪ ರೋಡಲ್ಲಿ ಆಕ್ಸಿಡೆಂಟ್ ಆಗಿಬಿಟ್ಟಿತ್ತು, ಅದಕ್ಕಾಗಿ ಅವ್ರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ಹೌದಾ, ಇನ್ನೂ ಎಷ್ಟೊತ್ತಾಗುತ್ತೆ ಪೂಜಾ ಹತ್ರ ಹೋಗೋದಕ್ಕೆ ಅಂದ ತಕ್ಷಣ ಭಾಗ್ಯಗೆ ಶಾಕ್ ಆಗ್ತದೆ. ಏನಪ್ಪ ಇದು, ಯಾಕೆ ರೀತಿ ಕೇಳ್ತಿದ್ದಾರೆ ಅಂತ, ಏನಿದು ಯಾಕೆ ರೀತಿ ಕೇಳ್ತಿದ್ರ ಅಂದಾಗ, ಅಯ್ಯೋ ಹಾಗಲ್ಲ, ನೀವೆಲ್ಲೂ ಪೂಜಾ ಸಿಕ್ಕಾಗಿದ್ದಾರೆ ಅಂತ ಹೇಳಿದ್ರಲ್ವ, ಹಾಗಾಗಿ ಏನಾದರೂ ಪ್ರಾಬ್ಲಮ್ ಆಗ್ಬೋದೇನೋ ಅಂತ ಅದಕ್ಕೋಸ್ಕರ ಹೇಳಿದೆ ಅಂದಾಗ, ಅಯ್ಯೋ ಆ ರೀತಿ ಏನಿಲ್ಲ ಬಿಡಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಹಿತ ಕಾಲ್ ಕಟ್ ಮಾಡ್ತಾರೆ. ನಂತರ ಸುಂದ್ರಿ ಮತ್ತು ಹಿತ ಇಬ್ಬರನ್ನ ಕೂಡ ಕರೀತಿದ್ದಾರೆ. ಈ ಕಡೆ ಓಂ ಬೂಮ್ ಬಟ್ ಸ್ವಾಹ ಅಂತ ಇದೇ ಒಂದು ಮಂತ್ರನ ಹೇಳ್ತಿರು ಚಿನ್ಮಣಿ, ಯಾವುದೇ ಕಾರಣಕ್ಕೂ ಕೂಡ ಓಪನ್ ಮಾಡಬೇಡ ಕಣ್ಣನ್ನು ಅಂತ ಹೇಳಿ ಇಬ್ಬರು ಕೂಡ ಹಿತ ಹತ್ರ ಬರ್ತಾರೆ. ಹಿತ ಹತ್ರ ಬಂದಿದ್ದೆ ಈ ಕಡೆ ಭಾಗ್ಯ ಬರೋದು ಇನ್ನೂ ಕೂಡ ತಡ ಆಗುತ್ತಂತೆ, ಏನು ಮಾಡೋದು ಅಂದಾಗ ಅದೇ ನಮ್ಮದು ಸೆಕೆಂಡ್ ಪ್ಲ್ಯಾನ್ ಇದೆಯಲ್ಲ ಟಾರ್ಚರ್, ಅದನ್ನು ಶುರು ಮಾಡಿಬಿಡೋಣ ಅಂತ ಹೇಳ್ತಾರೆ. ಜೊತೆಗೆ ಭಾಗ್ಯಕ್ಕೆ ಎಲ್ಲಿ ಅಂದಾಗ ಹಾಸ್ಪಿಟಲ್ಗೆ ಹೋಗಿದ್ರಂತೆ, ಆಕ್ಸಿಡೆಂಟ್ ಅಂದಾಗ ಏನಾಯಿತು ಅಂದಾಗ ಗಾಬರಿ ಆಗಿಬಿಡ್ತಾಳೆ ಪೂಜಾ. ಅವ್ರಿಗೆಲ್ಲ ಒಂದು ಅಜ್ಜಿಗೆ ಆಕ್ಸಿಡೆಂಟ್ ಆಗಿತ್ತಂತೆ ಅಂದಾಗ ರಿಲೀಫ್ ಆಗ್ತಾರೆ. ನಂತರ ಈ ಕಡೆ ಬಂದದ್ದ ಸಾಕು ಅಂತ ಹೇಳ್ತಿದ್ದಾಗ ಈ ಕಡೆ ಶ್ರೇಷ್ಠ ಕಣಗಾಕಿರೋ ಬಟ್ಟೆನ ಬಿಸಾಕಿ ಸಾಕು ಇರೇ ನಿಮ್ಮ ನಾಟಕನ, ನೀವೇನು ಅಂತ ಗೊತ್ತು, ಯಾವ ಸ್ವಾಮೀಜಿ ಈ ರೀತಿ ಎಲ್ಲ ಭಕ್ತಾದಿಗಳಿಗೆ ಹಿಂಸೆ ಕೊಡ್ತಾರೆ, ನಾನು ಕೂಡ ಎಲ್ಲ ನೋಡಿದ್ದೀನಿ ಅಂತ ಹೇಳ್ತಿದ್ರೆ, ನೀನು ನೋಡಿರೋದು ಇಲ್ಲಿರೋ ಸ್ವಾಮೀಜಿಗಳು, ಇವರು ಬೇರೆ ಕಡೆಯಿಂದ ಬಂದಿರೋ ಸ್ವಾಮೀಜಿಗಳು, ಕಲ್ತು ಬಂದಿರೋ ಸ್ವಾಮೀಜಿಗಳು ಅಂತ ಸುಂದ್ರಿ ಹೇಳ್ತಿದ್ದಾರೆ. ನಂತರ ಏನು ಸುಂದ್ರಿ ಬರ್ಬೇಕಾದ್ರೆ ಏನು ಹೇಳ್ದೆ, ತಿನ್ನೋಕೆ ಕುಡಿಯೋಕೆ ಕೊಡ್ತಾರೆ ಅಂತ, ನನಗೇನು ಕೂಡ ಬೇಕಾಗಿಲ್ಲ, ನಾನು ಇಲ್ಲಿಂದ ಹೊರಡ್ತೀನಿ ಅಂತ ಹೇಳ್ತಿದ್ರೆ, ಹೌದಾ ಹೋಗ್ತೀಯಾ ಹೋಗು, ಆ ಬಾಳೆಗಿಡದ ಜೊತೆ ಮದುವೆ ಆಗು, ಎಲ್ಲರೂ ಕೂಡ ಹಾಡ್ಕೋತಾರೆ, ಜೊತೆಗೆ ಇಲ್ಲಿ ಹೋಗ್ತಿದ್ದಂಗೆ ನಿನಗೆ ಸನ್ನಿ ಹಿಡಿಯುತ್ತೆ, ಆಮೇಲೆ ಮುಗೀತು ಕತೆ, ಒನ್ ಟು ಡಬಲ್ ಆಗಿಬಿಡುತ್ತೆ ನಿನ್ನ ಪ್ರಾಬ್ಲಮ್ಸ್ ಅಂತ ಹೇಳ್ತಿದ್ರೆ ಹೆದ್ರುಕೊಂಡು ಮತ್ತೆ ಶ್ರೇಷ್ಠ ಬರ್ತಾರೆ. ಸರಿ ಈ ಕಡೆ ತಿನ್ನೋಕೆ ಕುಡಿಯೋಕೆ ಅಲ್ವಾ ಕೊಡ್ತೀವಿ ಅಂತ ಹೇಳಿ ಈ ಕಡೆ ಪೂಜಾ ಹಿತ ಹತ್ರ ಇರೋ ನೀರನ್ನು ಕೊಡಿ ಅಂತ ಹೇಳ್ತಾರೆ. ಜೊತೆಗೆ ಹಿತ ಒಂದು ನೀರನ್ನು ಕೊಡ್ತಾರೆ, ಈ ಬುಕ್ಸಲ್ಲಿ ತಗೋ ಇದನ್ನು ಕುಡಿ ಅಂತ ಹೇಳ್ತಿದ್ರೆ, ಇದನ್ನು ಕುಡಿಬೇಕಾ ಅಂದಾಗ ಹೌದು ಕುಡಿಬೇಕು, ಫುಲ್ ಕುಡಿದ್ಬಿಡ್ಬೇಕು ಅಂತ ಹೇಳ್ತಾರೆ. ಕುಡಿತಿದ್ದಾರೆ, ಕೈ ಕುಡಿಯೋಕೆ ಆಗ್ತಿಲ್ಲ, ಹಾಗೆ ಉಗುಳುತ್ತಾ ಇದ್ರು ಕೂಡ ಇಲ್ಲಿ ಸುಂದ್ರಿ ಬಿಡದೆ ಹಾಗೆ ಕೊಡಿಸ್ತಾ ಇದ್ದಾರೆ. ಫೈನಲಿ ನತ್ತಿರ್ತಿದ್ರೆ ತುಂಬ ಟಾರ್ಚರ್, ಹೆವಿ ಟಾರ್ಚರ್ ಮಾಡ್ತಿದ್ದಾರೆ ಇಲ್ಲಿ ಶ್ರೇಷ್ಠಾಗೆ. ಸುಂದ್ರಿ ಮತ್ತು ಪೂಜಾ ಇಬ್ಬರು ಕೂಡ ಸೇರಿಕೊಂಡು ಆ ಕಡೆ ಅಜ್ಜಿನ ಕರ್ಕೊಂಡು ಬರ್ತಿದ್ದಾಗೆ ಅವ್ರ ಯಜಮಾನ್ರು ಹೊರಗಡೆ ಬರ್ತಾರೆ. ನಡೆದದ್ದು ಹೇಳ್ತದಾಗೆ ತುಂಬ ಧನ್ಯವಾದ ತಿಳಿಸ್ತಾರೆ ಭಾಗ್ಯಗೆ. ಜೊತೆಗೆ ಕಾಫಿ ಕುಡಿಯಮ್ಮ ಅಂತ ಹೇಳಿದಾಗ ಬೇಡ ಅಜ್ಜಿ ಹೋಗಿ ಬರ್ತೀನಿ ಅಂದಾಗ ಇಲ್ಲಮ್ಮ ನೀನು ಕುಡ್ದೇ ಹೋಗಬೇಕು ಅಂತಾರೆ. ಸರಿ ಡ್ರೈವರಣ್ಣನೂ ಕೂಡ ಕರ್ಕೊಂಡು ಬರಲ್ಲ ಅಂದಾಗ ಸರಿ ಆಯಿತು ಅಂತ ಹೇಳ್ತಾರೆ. ಈ ಕಡೆ ಎಷ್ಟು ಒಳ್ಳೆ ಹುಡುಗಿ ಅಲ್ವಾ, ಇವತ್ತಿನ ಕಾಲದಲ್ಲಿ ರೋಡಲ್ಲಿ ಹೋಗೋರ್ನೇ ನೋಡಲ್ಲ ಅಂಥದ್ರಲ್ಲಿ ನನ್ನನ್ನು ಸಿಕ್ಸಿದ್ರು. ಜೊತೆಗೆ ಆ ಡ್ರೈವರ್ನು ಕೂಡ ಕರೆದು ಬರ್ತೀನಿ ಅಂತ ಹೇಳ್ತಾರೆ. ಅಂದರೆ ಹುಡುಗಿ ಮನಸ್ಸು ಎಷ್ಟು ಒಳ್ಳೇದಿರಬೇಕು ಅಂತ ಗಂಡ ಹೆಂಡತಿ ಮಾತನಾಡ್ಕೋತಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.